ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನವೇ ಆಯಿತು ಯಾವ ವೀಡಿಯೋನೂ ಕೂಡ ಪೋಸ್ಟ್ ಮಾಡಿರಲಿಲ್ಲ. ಸೊ ಈ ಕಾಲೇಜ್ ಇರೋದ್ರಿಂದ ನಾನು ಕೂಡ ಬ್ಯುಸಿಯಾಗಿದ್ದೆ. ಬ್ಯಾಕ್ ಟು ಬ್ಯಾಕ್ ದಿನಾಲೂ ಕಾಲೇಜ್ ಇರೋದ್ರಿಂದ ಕಂಪ್ಯೂಟರ್ ಕ್ಲಾಸಸ್ ಎಲ್ಲ, ಹಾಗಾಗಿ ವೀಡಿಯೋನೂ ಕೂಡ ಮಾಡ್ಕೊಂಡಿರಲಿಲ್ಲ. ಬಟ್ ಇವತ್ತಿಂದ ನಾನು ವೀಡಿಯೋನ ಹಾಕ್ತೀನಿ ಗೃಹ ಪ್ರವೇಶದ್ದು. ಇದು ನಮ್ಮ ಅಜ್ಜಿ ಮನೆಯಲ್ಲಿ ಗೃಹ ಪ್ರವೇಶಕ್ಕೆ ಹೋಗಿದ್ದೀವಿ ನಾವು, ಹಳೆಬೀಡು ಹತ್ರ ಅಡ್ಗೂರು ಅಂತ ಅಲ್ಲಿಗೆ ಬಂದಿದ್ದೀವಿ. ಹಾಗಾಗಿ ನಾವು ಹೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಇಲ್ಲಿ ಬಾಗಿಲು ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಈ ವ್ಲಾಗಲ್ಲಿ ನೀವು ಏನೇನು ಶಾಸ್ತ್ರ ಮಾಡ್ತೀವಿ ಮತ್ತು ಆವತ್ತಿಂದ ರಾತ್ರಿ ಹೋಮನೂ ಇತ್ತು, ಅದನ್ನೆಲ್ಲ ನೋಡ್ತೀರಾ. ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನೀವು ಈ ವ್ಲಾಗಲ್ಲಿ ನೋಡ್ತೀರಾ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ನಮ್ಮ ಕಸಿನ್ಸ್ ಎಲ್ಲ ಸೇರ್ಕೊಬಿಟ್ರೆ ಸಣ್ಣ ಮಕ್ಕಳು ಇರೋದನ್ನ ಆಟ ಆಡಿಸ್ಕೊಂಡಿರ್ತೀವಿ ನಾವು. ಹಾಗಾಗಿ ಇಲ್ಲೆಲ್ಲ ವೀಡಿಯೋ ಮಾಡ್ತಿದ್ರಲ್ಲ, ಹಾಗಾಗಿ ಅವರೆಲ್ಲ ನಾಚ್ಕೊತಾ ಇದ್ರು, ನನ್ನ ಹತ್ರ ಬರ್ತಾನೆ ಇರಲಿಲ್ಲ. ನಾನು ವೀಡಿಯೋ ಆನ್ ಮಾಡಿದ್ಕೊಳ್ಳೆ ಇಲ್ಲಿ ಬಾಗಿಲು ಪೂಜೆ ಮಾಡ್ತಾ ಇದ್ದಾರೆ.
ರಾತ್ರಿ ತನಕ ಮಾಡ್ತೀಯ?
ಓ, ರಾತ್ರಿ ನಾಳೆ ಬೆಳಗ್ಗೆ ತನಕ ಮಾಡೋದೆ.
ಮತ್ತು ಇಲ್ಲಿ ರಾತ್ರಿ ಊಟಕ್ಕೆ ತರಕಾರಿನೆಲ್ಲ ಹೆಚ್ಕೊತಾ ಇದ್ದಾರೆ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೋಬೇಕಲ್ಲ, ಭಟ್ರಿಗೆ ಹೇಳಿದರು ರಾತ್ರಿ ಊಟಕ್ಕೂ ಕೂಡ. ಹಾಗಾಗಿ ಅವರು ಇಲ್ಲಿ ತರಕಾರಿಗಳು ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಹೋದಾಗ ಇನ್ನೂ ಏನು ಜಾಸ್ತಿ ಜನ ಏನು ಬಂದಿರಲಿಲ್ಲ, ಇನ್ನೂ ರಾತ್ರಿ ತನಕ ಬರ್ತಾನೆ ಇದ್ದರು. ಇವತ್ತು ರಾತ್ರಿ ಹೋಮ ಇದೆ.
ನೋಡಿ ಎಷ್ಟು ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇವಾಗ ಬಂದಿದೆ.
BSL ಕ್ಯಾಮ್ರಾದಲ್ಲಿ ಮಾಡಲ್ಲ, ಇಲ್ಲ ಫೋಟೋ ಓ, ನಾನೇ ವಿನ್ ಗಾಯ್ಸ್.
ನಾನು ವೀಡಿಯೋ ಮಾಡಿ ಎಷ್ಟೊತ್ತಾಯ್ತು ಗೊತ್ತಾ? ಓ ಶಬಾಷ್,
ನೆಕ್ಸ್ಟ್ ಇದು ಎರಡು ಸತಿ ವಿನ್ ಆಗಿರೋದು.
IPL team ಗೆದ್ದಷ್ಟೇ ವಿನ್ ಆಗೋಯ್ತು, ಖುಷಿ ಆಗೋಯ್ತು.
ಇವತ್ತು RCB match ಇದೆ. ನಾನೇನು ಟಚ್ ಮಾಡಿಲ್ಲ, ಮೋಸ ಮಾಡ್ತೀನಿ ನನಗೆ.
ಅದೇನು ಗೊತ್ತಾ, ಅದು ಮಾಡ್ತಾ ಮಾಡ್ತಾ ಲೂಸ್ ಆಗುತ್ತೆ.
ಮಾಡ್ತಾ ಮಾಡ್ತಾ ಲೂಸ್ ಆಗುತ್ತೆ. ಬಟ್ ನಾನು ಎರಡು ಸತಿ ಗೆದ್ದಿದ್ದೀನಿ, ಅವನು ಒಂದು ಸತಿ ಗೆದ್ದಿದ್ದಾನೆ. ಇನ್ನೊಂದು ಸತಿ ಆಡೋದಾ? ಕೋಳಿ ಜಗಳ ಅಂತ ಗೇಮ್ ಹೆಸರು.
ಕೊಡು ಕೊಡು, ನಾನು
ಯಾರ್ಯಾರು ಆಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ.
ಇಟ್ಕೊಳ್ಳೋ.
ಚೇತನ್ ತೋರಿಸಿ, ಚೇತು ವಾಯ್ಸ್ ಕೊಡ್ತಾಳೆ. ಚೇತು ಅವಳಿಗೆ ಫುಲ್ಲು ನಾಚಿಕೆ, ಅವ್ರಿಗೆ ಅವರೆಲ್ಲ
ನಿಮ್ಗೆ ಯಾರಾದ್ರೂ ಹತ್ರದಲ್ಲಿ ಬರಬಾರ್ದು ಅಂದ್ರೆ ವಿಡಿಯೋ ಮಾಡ್ರಿ, ಎಲ್ಲ ದೂರ ಹೊಡೋದು.
ಯಾಕೆ ಕರ್ತಿದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಸಾಕು ಬಿಡು, ಸಾಕು, ನೀನೇ ವಿನ್, ನೀನೇ ಇಲ್ಲ. ಅದು ನಂಗೆ ಗೊತ್ತಾಗ್ತಿಲ್ಲ. ಎಲ್ಲರೂ ವಿಡಿಯೋ ಮಾಡೋಣ ಅಂದ್ರೆ ಓಡೋಗ್ತಿದ್ದಾರೆ.
ಎಸ್ಪೆಷಲಿ ಸಣ್ಣ ಮಕ್ಕಳು.
ಸೊ ಅದ್ರ ಎಕ್ಸ್ಪ್ರೆಷನ್ ಸಣ್ಣ ಮಕ್ಕಳು, ದೊಡ್ಡವರಿಗೆಲ್ಲ ಇಷ್ಟ.
ನನ್ನ ಹಿಂದೆ ಎಷ್ಟು ಜನ ನಿಂತಿದ್ದಾರೆ ನೋಡಿ, ಎಲ್ಲ ಓಡೋಗ್ತಾ ಇದ್ದಾರೆ.
ಯಾಕೆ ಚೇತು ಅಷ್ಟೊಂದು ಹಿಂಸೆ ಕೊಡ್ತಿದ್ದೀನಿ ನಾನು ನಿನಗೆ? ಓಕೆ, ಈ ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. I hope you like it guys. Keep watching.
ಮತ್ತು ಇವರು ರೆಡಿ ಇದ್ದು ಮಸಾಲೆಯನ್ನು ತರಿಸಿರಲಿಲ್ಲ, ಅಂದರೆ ಸಾಂಬಾರು ಪುಡಿ ಧನಿಯಾ ಪುಡಿ ಆಗಲಿ, ಅಲ್ಲೇ ಅವರು ಏನೇನು ಬೇಕು ಅದನ್ನು ಹುರ್ಕೊಂಡು ಆವಾಗಲೇ ಫ್ರೆಶ್ಶಾಗಿ ಕೊಟ್ಟು ಕಳಿಸಿದ್ರು. ಎಲ್ಲ ಫ್ರೆಶ್ಶಾಗಿರೋದ್ರಿಂದನೇ ಸಾಂಬಾರು ತುಂಬ ಟೇಸ್ಟಾಗಿತ್ತು ಅಂತ ಅನಿಸುತ್ತೆ. ಮತ್ತು ಇಲ್ಲಿ ರಾತ್ರಿ ಊಟಕ್ಕೆ ಅನ್ನನೂ ಕೂಡ ಮಾಡ್ತಾಯಿದ್ರು.
ಓಕೆ, ಇವಾಗ ರಾತ್ರಿ ಹೋಮ ಇದೆ, ಅದಕ್ಕೆ ಈಗ ರೆಡಿ ಆಗಬೇಕು. ಟೈಮ್ ಆಲ್ರೆಡಿ 7 ಗಂಟೆ ಆಗಿದೆ. ನಾನು ಸೋಪ್ನೇ ಬಿಟ್ಟು ಬಂದಿದ್ದೆ, ಬಟ್ ನನಗೆ ಬೇಕಿರೋ ಸೋಪ್ ಸಿಗಲಿಲ್ಲ. ಆದರೆ ಮೈಸೂರು ಸ್ಯಾಂಡಲ್ ಯಾವಾಗಲೂ ಕೂಡ ಓಕೆ ಅಲ್ವಾ, ಹಾಗಾಗಿ ತಂದಿದ್ದೀವಿ. Hi Nayana, hi Priya, hi Nandu. ಎಲ್ಲ ಇಲ್ಲಿ ಮೇಲ್ ಬಂದಿದ್ದೀವಿ. ಸಿಂಗಲ್ ಬೆಡ್ರೂಮ್ ಮನೆ ಇದು. ಮಿರರ್ ನಾನು ತಂದಿದ್ದೆ ಗಾಯ್ಸ್. ನಾವಿವಾಗ ಓಕೆ ಗಾಯ್ಸ್, ಇವಾಗ ನಾವು ರೆಡಿ ಆಗಿದ್ದೀವಿ. ಕೆಳಗಡೆ ಹೋಮ ಶುರು ಆಗಿದೆ. ಆದರೆ ನಮ್ಮ ಚೆರಿ ಅಕ್ಕನೇ ಬಂದಿಲ್ಲ, ಬರ್ತಾ ಇದ್ದಾರೆ ಅವರು. ಬನ್ನಿ, ಹೋಮ ಎಲ್ಲ ತೋರಿಸ್ತೀವಿ ಹೇಗೆ ಅಂತ ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ. Keep watching. ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ. ಪ್ರಿಯಾ ಬಂದ್ಬಿಟ್ಟು ಫೋಟೋಗ್ರಾಫರ್. ಹಾಯ್ ಮಾಡಿ ಎಲ್ಲರೂ ನನ್ನ ಚಾನಲ್ಗೆ. ಹಾಯ್ ಮಾಡಮ್ಮ.
ಎಲ್ಲರೂ
ಹಾಯ್ ಅಂಜು, ನಾವೆಲ್ಲ ಗೃಹಪ್ರವೇಶಕ್ಕೆ ಬಂದಿದ್ದೀವಿ.
ಎಲ್ಲರೂ
ಹಂಗಾಗಿ ಫೋಟೋ ಎಲ್ಲ ಯಾವ ಥರ ಡ್ರೆಸ್ ಮಾಡಿದ್ವಿ ಅಂತ ಫೋಟೋ ಶೂಟ್ ಮಾಡ್ತಾ ಇದೀವಿ. ನಮ್ಮ ಪ್ರಿಯಾ ಫೋಟೋ ತೆಗಿತಾ ಇದ್ದಾಳೆ, ಚೆನ್ನಾಗಿ ತೆಗಿತಾಳೆ ಅಂತ ಅವಳ ಕಡೆನೇ ಕೊಟ್ಬಿಟ್ಟಿದೀವಿ ಕ್ಯಾಮ್ರಾನ.
ಮಧ್ಯದ ಕಡೆ ನೋಡು, ಸ್ಮೈಲ್
ಮುಸ್ತಫಾ.
ಸ್ಮೈಲ್. ಇಲ್ಲಿ ಲೈಟ್ ಹಾಕಿದ್ರೆಲ್ಲ ಆಫ್ ಮಾಡಬಿಟ್ರು. ತಡವ, ನೀನ್ ಸ್ಟ್ರೇಟ್ ಬಾ, ಮತ್ತೆ ನೀನು ಸ್ಟ್ರೇಟ್ ಬಾ, ಕಾಣ್ತೀರಾ? ಸ್ಟ್ರೇಟ್ ಬಾ. ಸ್ವಲ್ಪ ಅಫೆಕ್ಷನ್ ಇಂದ ಹಗ್ ಮಾಡ್ಕೊಳ್ಳಿ. ಫೋಟೋ ನಿಂತಿದ್ದೀರಲ್ಲ.
ಹಾಯ್ ಮಾಡ್ರಿ.
ಲೈಟ್ ಹೊಡ್ಕೊಂಡು ಬಂದು ಲೈಟು ಹುಷಾರು.
ಇವಾಗ ಚೆರಿ ಎಲ್ಲ ಬಂದ ಇದ್ದಾರೆ, ಅಕ್ಕ ಅವರೆಲ್ಲ.
ಕಿಟಿಕಿ ಕಿಟಿಕಿ ಹೊಡ್ಕೊಂಡು ಮತ್ತೆ ಹುಷಾರು ಹೋಗಲ್ಲಿ ಕೆಳಗೆ ನೋಡ್ಕೊಂಡು ಹೋಗು.
ಆಲ್ಮೋಸ್ಟ್ 1.5 ಅವರ್ ಅಷ್ಟು ಹೋಮನ ಮಾಡಿದರು. ನಾನು ಫುಲ್ಲು ವೀಡಿಯೋನು ಕೂಡ ಮಾಡ್ಕೊಂಡಿಲ್ಲ, ನಾನೇ ಜಾಸ್ತಿ ನೋಡಲೇ ಇಲ್ಲ ಹೋಮನ. ಹೋಮ ಮಾಡಬೇಕಾದ್ರೆ ತುಂಬ ಹೊಗೆ ಬೇರೆ ಇರುತ್ತೆ, ಕುತ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ. ಒಂದು 10 ನಿಮಿಷ ಕುತ್ಕೊಂಡು ಎಷ್ಟು ಬೇಕಷ್ಟು ವೀಡಿಯೋ ಮಾಡಿಕೊಂಡು ಹೊರಗೆ ಬಂದೆ. ಇದನ್ನು ಅಮಿತ್ ಹತ್ರ ಮಾಡಿಸಿರೋದು ನಾನು ವೀಡಿಯೋನ. ನಾವು ಬರೀ ಹೊರಗೆ ನನ್ನ ಕಸಿನ್ಸ್ ಎಲ್ಲ ಕುತ್ಕೊಂಡು ನಾವು ಮಾತಾಡೋದು, ಆಟ ಆಡೋದೆಲ್ಲ ಮಾಡ್ತಾಯಿದ್ವಿ. ಕೊನೆಗೆ ಅಮಿತ್ಗೆ ವೀಡಿಯೋ ಮಾಡೋದು ಕೊಟ್ಟಿದ್ದೆ, ಅವನಿದ್ದು ಮಾಡ್ಕೊ ಬಂದಿದ್ದಾನೆ. ಮತ್ತು ರಾತ್ರಿ ಪಾಯಸ, ಹಪ್ಪಳ, ಬೋಂಡ, ಅನ್ನ ಸಾಂಬಾರು ಮತ್ತು ಕೋಸಿನ ಪಲ್ಯ ಊಟ ಇತ್ತು. ಊಟ ಮಾಡ್ಕೊಂಡೋಗಿ ಒಂದು 11:30 ಅಷ್ಟೊತ್ತಿಗೆ ಮಲ್ಕೊಂಡ್ವಿ. ಯಾಕೆಂದರೆ ಬೇಗ ಬೆಳಿಗ್ಗೆ ಎದ್ದು 5 ಗಂಟೆಗೆ ಗಂಗೆ ತರಕ್ಕೆ ಹೋಗಬೇಕಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ like, share and comment and subscribe to my channel. Have a nice day. Bye.